ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಹಾಗೂ ವಕೀಲರ ಸಂಘ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ವೇದಿಕೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಅಧ್ಯಕ್ಷರಾದ ಡಾಕ್ಟರ್ ಕುಮಾರ್ ಮಾತನಾಡಿ, ವಿಶ್ವ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಮಿಕ ವಿರೋಧಿ ನೀತಿಯ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಅವಶ್ಯಕತೆ ಇದೆ. ಕಾನೂನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದಾಗ ಮಾತ್ರ ಬಾಲಕಾರ್ಮಿಕ ಪದ್ಧತಿಯನ್ನ ಸಮಾಜದಿಂದ ತೊಡಗಿಸಲು ಸಾಧ್ಯ. ಬಾಲಕಾರ್ಮಿಕ ಪದ್ಧತಿಯ ಬದಲಾಗಿ ಮಕ್ಕಳಿಗೆ ಶಿಕ್ಷೆ ನೀಡುವ ಅವಶ್ಯಕತೆ ಇದೆ ಅಂತ ತಿಳಿಸಿದರು.
ಪದ್ಧತಿಯ ವಿರೋಧಕ್ಕೆ ಒಂದು ದೊಡ್ಡ ಔಷಧಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಆ ದೃಷ್ಟಿಯಿಂದ ಫ್ರೀ ಎಜುಕೇಷನ್ ಏನಿದೆ ಅದನ್ನು ಮಕ್ಕಳಿಗೆ ಸರಿಯಾಗಿ ಕೊಡಬೇಕು. ನಾನು ಮೊನ್ನೆ ಕೂಡ ಮೀಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಕೇಳ್ತಾ ಇದ್ವಿ. ಸೊ ಈ ಸೆಕ್ಷನ್ ಸೆವೆಂಟೀನಲ್ಲಿರುವಂಥ ಅಧಿಕಾರಿಗಳು ನೀವೆಲ್ಲ ಏನಿದ್ದೀರಾ ಅಂದರೆ ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಮಕ್ಕಳು ಬಿಟ್ಟೋಗಿದ್ದಾರೆ, ಸೊ ಫಿಫ್ಟೀನ್ ಡೇಸಿಂದ ಮಗು ಬರ್ತಾ ಇಲ್ಲ, ಒಂದು ತಿಂಗಳಿಂದ ಮಗು ಬರ್ತಾ ಇಲ್ಲ, ಪಟ್ಟಿಯನ್ನು ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಸಾಸ್ತ್ ಅನ್ನುವಂಥ ಒಂದು ಸಾಫ್ಟ್ವೇರ್ನಲ್ಲಿ ಪ್ರತಿದಿನ ಅಟೆಂಡೆನ್ಸನ್ನು ಎಂಟ್ರಿ ಮಾಡ್ತಾರೆ. ಅದು ಹೋಗಿ ನೀವು ಶಾಲೆಗೆ ಏನು ಕೇಳೋ ಅವಶ್ಯಕತೆ ಇಲ್ಲ. ಇದು ಆನ್ಲೈನ್ ಡೇಟಾ ಇದೆ. ಆನ್ಲೈನ್ ಡೇಟಾನ ಬಿ ಇ ಒ ಮೂಲಕ ತೆಗೆದುಕೊಂಡ್ರೆ ನಿಮಗೆ ಡೇಟಾ ಸಿಗುತ್ತೆ. ಯಾವ ವಿದ್ಯಾರ್ಥಿ ಹದಿನೈದು ದಿವಸದಿಂದ ಕಂಟಿನ್ಯೂಸಿ ಬಂದಿಲ್ಲ ಅಥವಾ ಅರ್ಧಕ್ಕೆ ಶಾಲೆ ಬಿಟ್ಟಿದೆ, ಕಂಟಿನ್ಯೂಸ್ ಅಬ್ಸೆಂಟ್ ಇದೆ, ಗೈರು ಹಾಜರಾಗಿದೆ ಅಂತ ಮಾಹಿತಿಯನ್ನು ತೆಗೆದುಕೊಂಡು ಆ ಪಟ್ಟಿ ಇಟ್ಕೊಂಡು ನೀವು ಅಟ್ಲೀಸ್ಟ್ ಒಂದು ಟೀಮ್ ಮಾಡಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಟೀಮ್ ಮಾಡಿ ಆ ಮಗು ಮನೆಗೆ ಹೋಗಿ ಕೇಳಿ ಯಾಕೆ ಬರ್ತಾ ಇಲ್ಲ, ಏನು ಕಾರಣ ಇದೆ ನಾವು ಕೇಳಬೇಕು. ಹಾಗಾಗಿ ಎಲ್ಲೋ ಒಂದು ಕಡೆ ನಾವು ಆ ಮೂಲ ಬೇರು ಯಾವುದು ಅಂತ ಹೇಳಿದ್ರೆ ಅಲ್ಲಿ ಶಾಲೆಗಳಲ್ಲಿ ಹುಡುಕ್ಬೇಕು. ನೀವು ಅಂಗಡಿಗಳಲ್ಲಿ ಹೋಗೋದು, ಹೋಟೆಲ್ಗಳಲ್ಲಿ ಹೋಗೋದು, ಅಲ್ಲಿ ಯಾರು ಸಿಕ್ಕಿದ್ರೆ ಕೇಳ್ತೀವಿ ಅಂತ ಅಲ್ಲ. ಸೊ ಆ ಮೂಲ ಬೇರು ಅಲ್ಲಿ. ಸೊ ಶಾಲೆಗೆ ಬರ್ತಾ ಇಲ್ಲ ಅಂದರೆ ಯಾಕೆ ಬರ್ತಾ ಇಲ್ಲ, ಬರ್ತಾ ಇರುವಂಥ ಮಗು ಸಡನ್ನಾಗಿ ಯಾಕೆ ಸ್ಟಾಪ್ ಆಗಿದೆ, ಅಬ್ಸೆಂಟ್ ಆಗಿದೆ ಅಂತ ಕೇಳುವಂಥ ಒಂದು ಪ್ರಶ್ನೆ ಮಾಡುವಂಥ ಮನೋಭಾವವನ್ನು ನಾವೆಲ್ಲರೂ ಬೆಳೆಸ್ಕೊಳ್ಬೇಕು. ಹಾಗಾಗಿ ಕಾರ್ಮಿಕ ಇಲಾಖೆ ಒಂದೇ ಇಲಾಖೆಯಿಂದ ಬಾಲಕಾರ್ಮಿಕ ಪದ್ಧತಿಯನ್ನು ನಾವು ತೊಡಗಿಸ್ತೇವೆ ಅಂದರೆ ಆಗೋದಿಲ್ಲ. ಇದು ಎಲ್ಲ ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ಸಹಭಾಗಿತ್ವ ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಬಿಒ ಮಹದೇವ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಜಾಗೃತಿ ಜಾಥಾ ನಡೆಸಲಾಯಿತು.